Maiya's Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಶೈಲಾಮಯ್ಯ. ಇವತ್ತಿನ ಹೊಸ ರುಚಿಯನ್ನು.
ತಲೆ ಕೂದಲು ಉದುರ್ತಾ ಇರುವುದು ಈಗಿನ ಮಕ್ಕಳಲ್ಲಿ, ದೊಡ್ಡವರಲ್ಲಿ ಎಲ್ಲರಲ್ಲೂ ಇರುವ ಸಾಮಾನ್ಯ ಪ್ರಾಬ್ಲಮ್ ಇದು. ನಿಮಗೆ ನಿಮ್ಮ ಕೂದಲು ಕಪ್ಪಾಗಿ ಸಾಫ್ಟಾಗಿ ಬೆಳಬೇಕು ಅಂತ ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕನೂ ನೋಡಿ. ನಮಸ್ತೆ ಎಲ್ರಿಗೂ. ನಿಮಗೆ ನಿಮ್ಮ ಕೂದಲು ಸಿಕ್ಕಾಪಟ್ಟೆ ಉದುರ್ತಾ ಇದೆ, ಯಾವ ಥರದ ಎಣ್ಣೆ ಶ್ಯಾಂಪು ಯೂಸ್ ಮಾಡಿದರೂ ಕಮ್ಮಿ ಆಗಲಿಲ್ಲ ಅಂತ ಇದ್ದರೆ ಕೊನೆಯದಾಗಿ ಈ ಒಂದು ಹೇರ್ ಆಯಿಲನ್ನು ನೀವು ಖಂಡಿತವಾಗಿಯೂ ಟ್ರೈ ಮಾಡಿ. ಇದನ್ನು ನಾನು ಸುಮಾರು ಒಂದು ತಿಂಗಳಿಂದ ಟ್ರೈ ಮಾಡ್ತಾ ಇದ್ದೇನೆ, ಒಳ್ಳೆ ರಿಸಲ್ಟ್ ಕೂಡ ಬರ್ತಾ ಇದೆ. ಬನ್ನಿ, ಆ ಎಣ್ಣೆಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಅದಕ್ಕೆ ಅರ್ಧ ಲೀಟರ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿಕೊಳ್ಬೇಕು. ತೆಂಗಿನ ಎಣ್ಣೆ ಪ್ಯೂರ್ ಆಗಿದ್ದರೆ ತುಂಬಾ ಒಳ್ಳೆಯದು. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನೀವು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಕೂಡ ಮಾಡಿ ಹಾಕ್ಕೊಳ್ಬೋದು, ನೀರು ಸೇರಿಸಬಾರ್ದು. ಹಾಗೆ ನಾನು ಇಲ್ಲಿ ಕೆಂಪು ದಾಸವಾಳದ ಎಸಳನ್ನು, ಪೆಟಲ್ಸನ್ನು ತುಂಡು ತುಂಡು ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಮೂರು ದಾಸವಾಳದ ಪೆಟಲ್ಸನ್ನು ಹಾಕ್ಕೊಂಡಿದ್ದೇನೆ, ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇದು ಕೂದಲು ಕಪ್ಪಾಗಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ಇದನ್ನು ನಾವು ತುಂಬ ಲೋ ಫ್ಲೇಮ್ನಲ್ಲಿಯೇ ಕಾಯಿಸಿಕೊಳ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್. ನೀವು ದೊಡ್ಡ ಫ್ಲೇಮ್ನಲ್ಲಿ ಹಾಕಿದರೆ ಬೇಗನೆ ಕರಟಿ ಹೋಗುವ ಚಾನ್ಸಸ್ ಇರ್ತದೆ, ಸತ್ತು ಕೂಡ ಬೇಗನೆ ಬಿಟ್ಕೊಳ್ತದೆ. ಈಗ ನಾನಿಲ್ಲಿ ಕಹಿ ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಕೂಡ ಕೂದಲನ್ನು ಕಪ್ಪಾಗಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ಇದು ನೀವು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು ನಿಮ್ಮ ಇಷ್ಟದ ಅನುಸಾರವಾಗಿ. ನಂತರ ಮುಖ್ಯವಾಗಿ ಇದು ಲವಂಗ. ನಾನು ಏಳೆಂಟು ಲವಂಗವನ್ನು ಕುಟ್ಟಿ ಪುಡಿ ಮಾಡಿ ತಗೊಂಡಿದ್ದೇನೆ. ಇದು ನೀರುಳ್ಳಿಯ ಸ್ಮೆಲ್ಲನ್ನು ಕಡಿಮೆ ಮಾಡಿ ಕೂದಲು ಉದುರುವಿಕೆಯನ್ನು ಕಂಟ್ರೋಲ್ ಮಾಡಿ ದಟ್ಟವಾಗಿ ಬೆಳೆಯಲು ಹೆಲ್ಪ್ ಮಾಡ್ತದೆ. ಈಗ ಇಲ್ಲಿ ನಾನು ಒಂದು ಉದ್ದವಾದ ಅಲೋವೆರಾವನ್ನು ತಗೊಳ್ತಾ ಇದ್ದೇನೆ. ಅದರ ಒಳಗಿನ ಪಲ್ಪನ್ನು ತೆಗೆದು ಹಾಕ್ಕೊಳ್ಬೇಕು. ಇದು ತುಂಬ ಅದ್ಭುತವಾಗಿ ರಿಸಲ್ಟ್ ಕೊಡ್ತದೆ. ಅಲೋವೆರಾವನ್ನು ಉಪಯೋಗಿಸೋದ್ರಿಂದ ಕೂದಲಿನ ಹೊಳಪು ಮತ್ತು ತುಂಬ ಸ್ಟ್ರಾಂಗ್ ಆಗಿ ಬೆಳೀಲಿಕ್ಕೆ ಸಹಾಯ ಮಾಡ್ತದೆ. ಇವೆಲ್ಲ ಐಟಮ್ಸನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಈಗ ಆಫ್ ಮಾಡಿ ತಣಿಲಿಕ್ಕೆ ಬಿಡ್ತೇನೆ. ತಣಿದ ಮೇಲೆ ಈ ಎಲ್ಲ ಜಿಗುಟುಗಳನ್ನು ಹೀಗೆ ಒಂದು ಸ್ಪೂನ್ನ ಸಹಾಯದಿಂದ ತಗೊಳ್ತಾ ಇದ್ದೇನೆ, ಅಥವಾ ಹೀಗೆ ನಾವು ಸೋಸಿ ಕೂಡ ತೆಕ್ಕೊಳ್ಬೋದು. ಬಟ್ಟೆಯಲ್ಲಿ ಹಾಕಿ ಕೂಡ ಹಿಂಡಿ ಕೂಡ ತೆಕ್ಕೊಳ್ತಾರೆ. ನಾನಿಲ್ಲಿ ಇದನ್ನು ಕೈಯಲ್ಲಿ ಹೀಗೆ ಸ್ಪೂನ್ನ ಸಹಾಯದಿಂದ ತೆಗೆದು ಉಳಿದದ್ದನ್ನು ಹೀಗೆ ಸೋಸಿ ತೆಗಿತಾ ಇದ್ದೇನೆ. ಜಿಗುಟು ಸಪ್ರೇಟ್ ಆದ ನಂತರ ಕ್ಲಿಯರ್ ಆದ ಎಣ್ಣೆ ಸಿಗ್ತದೆ. ಈಗ ನೋಡಿ, ಸಂಪೂರ್ಣವಾಗಿ ಹಿಂಡಿ ಫಿಲ್ಟರ್ ಮಾಡಿದ ಎಣ್ಣೆ ಸಿಕ್ಕಿದೆ. ತಲೆಗೆ ಹಾಕಲಿಕ್ಕೆ ಆಯಿಲ್ ರೆಡಿಯಾಗಿದೆ. ಕೊನೆಯದಾಗಿ ನಿಮ್ಮ ಕೂದಲು ಬೇಗನೆ ಬೆಳೆಯಬೇಕಾದ್ರೆ, ಉದುರದೆ ದಟ್ಟವಾಗಿ ಬೆಳಿಬೇಕಾದ್ರೆ ಮೆಂತೆ ಬೀಜಗಳನ್ನು ಹಾಕ್ಕೊಳ್ಬೇಕು. ಇದು ಕೂದಲನ್ನು ಬೇರುಗಳಿಂದ ಬಲಪಡಿಸ್ತದೆ. ಆದ ಕಾರಣ ನಾವು ಇದನ್ನು ಕೊನೆಯದಾಗಿ ಹೀಗೆ ಮೆಂತೆಯನ್ನು ಹಾಕ್ಕೊಂಡು ಹಾಗೆ ಸ್ಟೋರ್ ಮಾಡಿ ಇಡಬೇಕು. ಇದರಿಂದ ಉಪಯೋಗ ಏನು ಅಂತ ಅಂದರೆ, ತಲೆ ಕೂದಲು ಉದುರೋದು ಕಂಪ್ಲೀಟಾಗಿ ಸ್ಟಾಪ್ ಆಗ್ತದೆ. ತಲೆ ಕೂದಲು ಹುಟ್ಟಲಿಕ್ಕೆ ಇರುವಂತಹ ಕೂದಲು ಬೇಗ ಬೆಳೀಲಿಕ್ಕೆ ಕೂಡ ಇದು ಹೆಲ್ಪ್ ಆಗ್ತದೆ. ತಲೆ ಕೂದಲು ದಪ್ಪವಾಗಿ ಕಪ್ಪಾಗಿ ಬರಲಿಕ್ಕೂ ಹಾಗೆ ಡ್ಯಾಂಡ್ರಫನ್ನು ಕಮ್ಮಿ ಮಾಡುತ್ತೆ. ಒಂದೇ ಹೇರ್ ಆಯಿಲ್ನಲ್ಲಿ ಇಷ್ಟೆಲ್ಲ ಬೆನಿಫಿಟ್ಸ್ ಉಂಟು ಅಂತ ಆದರೆ ನೀವು ಯಾಕೆ ಒಮ್ಮೆ ಇದನ್ನು ಟ್ರೈ ಮಾಡಬಾರ್ದು ಅಲ್ವಾ? ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಹೇಳಿದರೆ, ನೀವು ಸ್ನಾನ ಮಾಡುವ ಅಟ್ಲೀಸ್ಟ್ ಎರಡರಿಂದ ಮೂರು ಗಂಟೆಯ ಮೊದಲು ಈ ಥರ ಎಣ್ಣೆಯನ್ನು ಕೈಯಲ್ಲಿ ತಗೊಂಡು ತಲೆ ಕೂದಲಿನ ಮಧ್ಯದಿಂದ ಬುಡಕ್ಕೆ ಮಸಾಜ್ ಮಾಡ್ತಾ ಬರಬೇಕು. ಹೇರ್ ರೂಟ್ನಿಂದ ತುದಿವರೆಗೆ ಈ ಆಯಿಲನ್ನು ಚೆನ್ನಾಗಿ ಹಚ್ಚಿ ಎರಡರಿಂದ ಮೂರು ಗಂಟೆ ಅಥವಾ ಟೈಮ್ ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಕೂಡ ಇಟ್ಟು ಹೇರ್ ವಾಶ್ ಮಾಡ್ಕೊಳ್ಬೋದು. ಅದು ಕೂಡ ತಣ್ಣೀರಿನಲ್ಲೇ ಮಾಡಿದರೆ ತುಂಬಾ ಒಳ್ಳೆಯದು. ಅಥವಾ ಉಗುರು ಬೆಚ್ಚಗಿನ ನೀರಿನಲ್ಲಿ ವಾಶ್ ಮಾಡ್ಬೋದು. ತುಂಬ ಬಿಸಿ ನೀರಿನಲ್ಲಿ ಹೇರ್ ವಾಶ್ ಮಾಡೋದು ಒಳ್ಳೆಯದಲ್ಲ, ಕೂದಲಿಗೆ ಹಾನಿ ಆಗ್ತದೆ. ಇದರ ರಿಸಲ್ಟ್ ಮೂರ್ನಾಲ್ಕು ಸರಿ ಯೂಸ್ ಮಾಡುವಾಗಲೇ ನಿಮಗೆ ಗೊತ್ತಾಗ್ತದೆ, ತಲೆ ಕೂದಲು ಉದುರೋದು ಸ್ಟಾಪ್ ಆಗಿ ಬಿಡ್ತದೆ. ಹಾಗೆ ಕೂದಲು ಬಿಳಿ ಆಗ್ತಿದೆ ಅಂತ ಇದ್ದರೆ ಅದು ಕೂಡ ಬ್ರೌನ್ ಆಗ್ತಾ ಬರ್ಬೋದು. ಈ ರೀತಿ ಚೇಂಜಸ್ ನೀವು ಕಾಣ್ತೀರಾ. ನಂತರ ಕ್ರಮೇಣ ಗ್ರೋತ್ ಕೂಡ ಚೆನ್ನಾಗಿ ಆಗ್ತಾ ಬರ್ತದೆ. ಕೂದಲಿನಲ್ಲಿ ಶೈನಿಂಗ್, ಒಳ್ಳೆ ಹೊಳಪು ಕೂಡ ಬರ್ತದೆ. ತಲೆ ಹೊಟ್ಟು ಕೂಡ ಕಂಪ್ಲೀಟಾಗಿ ನಿವಾರಣೆ ಆಗ್ತದೆ. ತಲೆ ಕೂದಲಿನ ಎಲ್ಲ ಸಮಸ್ಯೆಗೆ ಈ ಹೇರ್ ಆಯಿಲ್ ಅಪ್ಲಿಕೇಬಲ್. ಈ ಹೇರ್ ಆಯಿಲನ್ನು ಒಂದು ಡಬ್ಬದಲ್ಲಿ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳಿ. ಎರಡು ತಿಂಗಳು ಮೂರು ತಿಂಗಳವರೆಗೂ ಯೂಸ್ ಮಾಡಬಹುದು. ನೋಡಿದ್ರಲ್ಲ ಈ ಅದ್ಭುತವಾದ ಹೇರ್ ಆಯಿಲ್ ಖಂಡಿತವಾಗಿಯೂ ನಿಮಗೆ ಇಷ್ಟವಾಗಿರ್ತದೆ ಅಂತ ಭಾವಿಸ್ತೇನೆ. ಮನೆಯವರೆಲ್ಲರೂ ಯೂಸ್ ಮಾಡ್ಕೊಳ್ಳಿ, ಅದರ ಅದ್ಭುತವಾದ ಉಪಯೋಗವನ್ನು ಪಡ್ಕೊಳ್ಳಿ. ಹಾಗೆ ನಿಮ್ಮ ನೆರೆಕೆರೆಯವರಿಗೂ ನೆಚ್ಚಿನವರಿಗೂ ಎಲ್ಲರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು. Take care.